ಏನು ಕಳಿಸಿದ್ದೀರಾ? ಯೋಗ ಬಿಫೋರ್ ನಮಗೆಲ್ಲ ವಾಕ್ ಮಾಡಿಸ್ತೀರಾ ಗುರುಮಾ, ಇದರ ಬಿಹೈಂಡ್ ಏನಿದೆ ರೀಸನ್? ಓಕೆ, ಸಿ ಉಷಾಜಿ, ಈಗ ನಾವು ನಾನು ಬಿಗಿನಿಂಗಲ್ಲಿ ನಿಮಗೆ ಯಾಕೆ ವಾಕ್ ಮಾಡಿಸ್ತೀನಿ ಅಂತ ಹೇಳಿದ್ರೆ, ಎಲ್ಲರೂ ಏನು ಅಂದ್ಕೊಳ್ತಾರೆ, ನಾನು ಎಕ್ಸಸೈಸ್ ಮಾಡ್ತಾಯಿದ್ದೀನಿ, ನಾನು ಜಿಮ್ ಮಾಡ್ತಾಯಿದ್ದೀನಿ, ಯೋಗ ಮಾಡ್ತಾಯಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ, ಸೊ ನನಗೆ ಏನು ಏನು ವಾಕಿಂಗ್ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿರ್ತಾರೆ. ಜೊತೆಗೆ ಇಲ್ಲಿ ನಾನು ಯೋಗದಲ್ಲಿ ನಿಮಗೆ ವಾಕ್ ಮಾಡಿಸೋ ಉದ್ದೇಶ, ನೀವೇನು ಮಾಡಿರ್ತೀರಾ, ಬೆಳಗ್ಗೆ ಐದು ಗಂಟೆಗೆ ಜಾಯಿನ್ ಆಗ್ತೀರಾ, ಐದೂವರೆಗೆ ಜಾಯಿನ್ ಆಗ್ತೀರಾ, ಆರು ಗಂಟೆಗೆ ಜಾಯಿನ್ ಆಗಿರ್ತೀರಾ. ನಾವು ಮಲಗಿರ್ತೀವಲ್ಲ, ನಾವು ಮಲಗಿದ್ದಾಗ ಏನಾಗಿರುತ್ತೆ ಅಂದರೆ ನಮ್ಮ ದೇಹದಲ್ಲಿ ಬ್ಲಡ್ ಫ್ಲೋ ಮಂದಗತಿಯಲ್ಲಿರುತ್ತೆ, ತಿಕ್ಕಾಗಿರುತ್ತೆ, ಅರ್ಥ ಆಯ್ತಾ? ಹಾಗೆ ನಮ್ಮ ಮಸಲ್ಸ್ ಎಲ್ಲ ವಿಶ್ರಾಂತಿಯಲ್ಲಿರ್ತವೆ, ಇನ್ಕ್ಲೂಡಿಂಗ್ ಬ್ರೈನ್ ಕೂಡ. ಓಕೆ, ಸೊ ನೀವು ವಾಕ್ ಮಾಡಿದಾಗ ಏನಾಗುತ್ತೆ, ಎದ್ದು ನೀವು ವಾಕ್ ಮಾಡಿದಾಗ ನಿಮ್ಮಲ್ಲಿರುವಂತಹ ಬ್ಲಡ್ ಫ್ಲೋ ಇನ್ಕ್ರೀಸ್ ಆಗುತ್ತೆ. ಹಾಗೆ ಏನು ಒಂಥರ ಸೋಂಬೇರಿತನದಿಂದ ಒಂಥರ ವಿಶ್ರಾಂತಿಗೆ ತೊಡಗಿಸ್ಕೊಂಡ್ಬಿಟ್ಟಿರ್ತವಲ್ಲ ಮಸಲ್ಸ್ ಎಲ್ಲ, ಸೊ ಆ ಮಸಲ್ಸ್ ಎಲ್ಲ ಆ್ಯಕ್ಟಿವ್ ಆಗುತ್ತೆ, ಅರ್ಥ ಆಯ್ತಾ? ಒಂಥರ ಎದ್ದೇಳ್ತವೆ, ಎಲ್ಲ ಎಚ್ಚರ ಆಗ್ತವೆ ನೀವು ವಾಕ್ ಮಾಡೋದಕ್ಕೆ ಶುರು ಮಾಡಿದ್ರೆ ಒಂದು. ಆಮೇಲೆ ನಾನು ಆಲ್ಮೋಸ್ಟ್ ಹತ್ತು ಹದಿನೈದು ನಿಮಿಷ ನಿಮಗೆ ವಾಕಿಂಗಲ್ಲೇ ಡಿಫ್ರೆಂಟ್ ಕೈಂಡ್ ಆಫ್ ವಾಕಿಂಗ್ಸನ್ನು ನಿಮಗೆ ಕೊಡ್ತಾ ಇರ್ತೀವಿ. ಒಂದು, ನೀವು ವಾಕ್ ಮಾಡೋಕ್ಕೆ ಶುರು ಮಾಡಿದ್ರೆ ನೀವೊಂದು ನಾನೊಂದು ಇಪ್ಪತ್ತು ಕೌಂಟ್ ಕೊಡ್ತೀನಿ, ಏನು ಅನ್ಸಲ್ಲ, ಇನ್ನೊಂದು ಸಲ ಹೇಳ್ತೀನಿ increase the speed and walk ಅಂತ ಹೇಳ್ತೀನಿ. ಆಗೇನಾಗತ್ತೆ, ನಿಮ್ಮಲ್ಲಿ ಹಾರ್ಟ್ ರೇಟ್ ಇನ್ಕ್ರೀಸ್ ಆಗೋದು ನಿಮಗೆ ಗೊತ್ತಾಗತ್ತೆ. Heart rate increasing is nothing but blood pump ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ಮಂದಗತಿಯಲ್ಲಿ ರಕ್ತ ಇದೆ ಅಂತ ನಾನು ಹೇಳದ್ನಲ್ಲ, ಅದು ತಿನ್ನಾಗ್ತಾ ಹೋಗುತ್ತೆ. ಅಂದರೆ ರಕ್ತ ಸಂಚಾರ, ಸರ್ಕ್ಯುಲೇಷನ್ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ ನಮ್ಮಲ್ಲಿ, ಅರ್ಥ ಆಯ್ತಲ್ಲ? ಆ ಬ್ಲಡ್ ಸರ್ಕ್ಯುಲೇಷನ್ನು ಇಂಪ್ರೂವ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದಕ್ಕೆ ಶುರುವಾದಾಗ ಬಾಡಿ ಸ್ವಲ್ಪ ಬಿಸಿ ಆಗುತ್ತೆ. ನೀವು ಗಮನಿಸ್ಬೋದು, ದೇಹ ಸ್ವಲ್ಪ ಬಿಸಿ ಆಗತ್ತೆ. ಬಿಸಿ ಆದಾಗ ನೀವು ವಾಕ್ ಮಾಡ್ತಾ ಇರ್ತೀರಾ, ಬಿಸಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ನಮ್ಮ ದೇಹದಲ್ಲಿ ಫ್ಯಾಟ್ ಅಂತ ಏನಿದೆಯಲ್ಲ, ಸೊ ಅದೇನಾಗುತ್ತೆ, ನಿಧಾನವಾಗಿ ಮೆಲ್ಟ್ ಆಗೋದಕ್ಕೆ ಅಥವಾ ಬರ್ನ್ ಆಗೋದಕ್ಕೆ ಶುರುವಾಗತ್ತೆ. ನಮ್ಮ ನಮ್ಮ ಫ್ಯಾಟನ್ನು ನಾವು ಎಷ್ಟು ಕರಗಿಸ್ತೀವೋ, ಬ್ಯಾಡ್ ಫ್ಯಾಟನ್ನು ಎಷ್ಟು ನಾವು ಕರಗಿಸ್ತೀವೋ, ಅಷ್ಟು ನಮ್ಮಲ್ಲಿ ಡೈಜೆಷನ್ ಪವರ್ ಇನ್ಕ್ರೀಸ್ ಆಗುತ್ತೆ. ಫ್ಯಾಟ್ ಇದ್ದಷ್ಟು ಡ ಯಾರಿಗೆ ಫ್ಯಾಟ್ ಇರುತ್ತೆ ನೋಡಿ, ಅವ್ರಿಗೆ ಡೈಜೆಷನ್ ಪವರ್ ಸ್ಟ್ರಾಂಗ್ ಇರಲ್ಲ. ಡೈಜೆಷನ್ ಪವರ್ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಸೊ ವಾಕ್ ಮಾಡಬೇಕು ಚೆನ್ನಾಗಿ. ಅದಕ್ಕೆ ನೀವು ಡಾಕ್ಟರ್ ಹತ್ರ ಹೋಗಿ ವಾಕ್ ಮಾಡಿ ವಾಕ್ ಮಾಡಿ ಅಂತಾರೆ. ಸೊ ವಾಕ್ ಮಾಡಿ ಅಂತ ಹೇಳಿರ್ತಾರೆ ಪಾಪ ಅವರು. ಬಟ್ ವಾಕ್ ಮಾಡುವಾಗಲೂ ಯೋಗಿಕ್ ವೇನಲ್ಲಿ ಯಾವ ಥರ ನಾವು ವಾಕ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ನಿಮ್ಮ ದೇಹ ಬಿಸಿ ಆಗ್ತಾ, ನಿಮ್ಮ ಡೈಜೆಷನ್ ಸಿಸ್ಟಮ್, ಆ ಜೀರ್ಣಾಂಗ ಏನಿದೆ ಅದು ಆ್ಯಕ್ಟಿವ್ ಆಗ್ತಾ ಏನಾಗುತ್ತೆ, ನಿಮ್ಮ ಬ್ರೈನ್ ಕೂಡ ಆ್ಯಕ್ಟಿವ್ ಆಗುತ್ತೆ. ಬ್ರೈನ್ ಆ್ಯಕ್ಟಿವ್ ಆದ ತಕ್ಷಣ ನಮಗೇನಾಗುತ್ತೆ ಗೊತ್ತಾ, ಏನೋ ಒಂಥರ ಮೂಡಿಯಾಗಿರ್ತೀವಿ ಬೆಳಗ್ಗೆ ಎದ್ದಾಗ, ಅಷ್ಟು ಆ್ಯಕ್ಟಿವ್ ಮೂಡ್ನಲ್ಲಿರಲ್ಲ. ಆ ಮೂಡ್ ಏನಾಗುತ್ತೆ, ಫ್ರೆಶ್ ಆಗೋದಕ್ಕೆ ಶುರುವಾಗುತ್ತೆ. ಏನೋ ಒಂಥರ ನಮಗೆ ಗೊತ್ತಿಲ್ಲದೇ ಎನರ್ಜಿ ಲೆವೆಲ್ ಇಂಪ್ರೂವ್ ಆಗ್ತಾ ಬರುತ್ತೆ. ಓಕೆ, ಜೊತೆಗೆ ಈ ವಾಕ್ ಮಾಡಿದಾಗ ನಮ್ಮ ದೇಹ ಬಿಸಿ ಆಗತ್ತೆ ಅಂದ್ರಲ್ಲ, ಬಿಸಿ ಆದಾಗಲೇ ನೀವು ಯೋಗ ಸ್ಟ್ರೆಚಸ್ ಆಗಲಿ ಅಥವಾ ಬೆಂಡಿಂಗ್ಸ್ ಆಗಲಿ ಟ್ವಿಸ್ಟಿಂಗ್ಸ್ ಆಗಲಿ ದೇಹಕ್ಕೆ ಯಾವುದೇ ರೀತಿಯ ಹಾರ್ಮ್ ಆಗದ ರೀತಿಯಲ್ಲಿ ಮಾಡಲಿಕ್ಕೆ ಇದು ಸಹಾಯ ಆಗುತ್ತೆ. ಅರ್ಥ ಆಯ್ತಾ? ಸೊ ಅವನು ಹೈ ಬಿ ಪಿ ಇರಲಿ ಅಥವಾ ಲೋ ಬಿ ಪಿ ಇರಲಿ, walking is common for everybody. Walk ಮಾಡಲಿ, ಬಟ್ ಯಾವ ರೀತಿಯ ಬ್ರೀತನ್ನು ನಾವು ಅಡಪ್ಟ್ ಮಾಡ್ಕೋಬೇಕು ವಾಕ್ ಮಾಡುವಾಗ depends on their B P. ಅರ್ಥ ಆಯ್ತಲ್ಲ? ಸೊ ಇದು ಅದಕ್ಕೋಸ್ಕರ ನಾನು ವಾಕ್ ಮಾಡಿಸ್ತೀನಿ. ಆವಾಗ ನಿಮಗೆ ಬೇಗ ಬಾಡಿ ವಾರ್ಮಪ್ ಆಗುತ್ತೆ, ಯೋಗ ಸ್ಟ್ರೆಚಸ್ಗೆಲ್ಲ ನಿಮಗೆ ಸಪೋರ್ಟ್ ಮಾಡುತ್ತೆ ಅಷ್ಟೇ. ಆಯಿತಾ? ಸೊ ಇವತ್ತಿಂದು ಈ ಪ್ರಶ್ನೆ ತೊಗೊಂಡಿದ್ದೀನಿ. ದಿನ ಒಂದೊಂದು ಪ್ರಶ್ನೆನ ನಿಮ್ಮ ಬ್ಯಾಚಲ್ಲಿ ತೊಗೊಂಡು ನಾನು ಮೀಟಿಂಗ್ ಎಂಡ್ ಮಾಡ್ತೀನಿ. ಓಕೆ, thank you. End ಮಾಡೋಣ ಈಗ. ಇಲ್ಲ, ಮಾರ್ನಿಂಗ್ ನನಗೂ ಏನೋ ಬಂತಿದ್ದು, ಸೊ ಹಾಗೆ ನಿಮ್ಮದು ಇತ್ತಲ್ಲ, ಹಾಗೆ ಹೇಳ್ದಂಗಾಯಿತು. Thank you.